ನಂಬರ್ ಗೇಮ್ ಅದು ಪಾಲಿಟಿಕ್ಸ್ ಒಂದೂವರೆಗೆ ವಿಜಯಪೇರಿ ಆಚರಣೆ ಒಂದೂವರೆಗೆ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ ನಮ್ಮ ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡಿ ಆಚರಣೆ ಸಂವಿಧಾನದಲ್ಲಿ ಎಮ್ ಎಲ್ ಸಿಗಳು ವೋಟ್ ಹಾಕ್ಬೋದು ಅನ್ನೋದು ಪೀಪಲ್ ರೆಪ್ರೆಸೆಂಟೇಷನ್ ಆಗಿರ್ಲಿದೆ ಅವ್ರು ಏನು ಕೇಳಿದ್ದಾರೆ ಹೈಕೋರ್ಟಿಂದ ಅವ್ರು ಏನಂತ ತರಬೇಕಾಗಿತ್ತು ಓಟೇ ಹಾಕ್ಸ್ಬೇಡಿ ಅಂತ ಸ್ಟೇ ತರಬೇಕಾಗಿತ್ತು ಆದರೆ ಅಲ್ಲಿ ಏನಿದೆ ಓಟ್ ಹಾಕಿಸಿ ಸೀರ್ಡ್ ಕವರಲ್ಲಿದೆ ಅದರ ಅರ್ಥ ಏನು ಎಮ್ ಎಲ್ ಸಿಲು ಓಟ್ ಹಾಕ್ಬೋದು ಅಂತ ತಾನೆ ಅದ್ರ ಕೌಂಟಿಂಗು ಫರ್ದರ್ ತಗೊಳ್ಳಿ ಅಂತ ಅವ್ರಿಗೇನಾಗಿದೆ ಸಂಸದರಿಗೆ ಭಯ ಬಂದಿದೆ ಆಯಿತಪ್ಪ ಸೀಲ್ಡ್ ಕವರಲ್ಲೇ ಇಡ್ತೀವಿ ಅವ್ರು ಓಟ್ನ ಒಂದು ವಾರದ ಜಡ್ಜ್ಮೆಂಟ್ ಆಗುತ್ತೆ ಆಗಲಿ ಬಾಡಣ ಈಗ ಈಗ ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಇವತ್ತು ರಿಸಲ್ಟ್ ನಿಮಗೆ ಇರೋ ಕೌನ್ಸಿಲರ್ಸಲ್ಲಿಗೆ ಮೂವತ್ತ್ಮೂರು ಜನ ಇದ್ದಿದೆ ಎಂ ಪಿದೊಂದು ನಂದೊಂದು ಅವರು ಮೂವತ್ತೊಂದು ಮೂವತ್ತ್ಮೂರು ಈ ಮೂವತ್ತ್ಮೂರಲ್ಲಿ ಕೌಂಟ್ ಮಾಡಿ ಎಮ್ ಎಲ್ ಸಿ ಎರಡು ನಮಗೆ ಬಂದೇ ಬರುತ್ತೆ ನಮಗೂ ಈಗ ನಿನ್ನೆ ಅವ್ರು ತರಬೇಕಾಗಿತ್ತು ಎಮ್ ಎಲ್ ಸಿ ಓಟ್ ಹಾಕೋಂಗೇ ಇಲ್ಲ ಅಂತ ಲಾಸ್ಟ್ ಟೈಮ್ ವೈ ಎ ನಾರಾಯಣ ಸ್ವಾಮಿ ಅವ್ರದ್ದು ರಾತ್ರೋರಾತ್ರಿ ರಾತ್ರಿ ಸೇರಿಸಿದ್ದಾರಂತೆ ಅಂತ ಕಿತ್ತೋಗಿರೋ ಐಡಿಯಾಗಳು ನಮ್ಗೆ ಕೊಟ್ಟಿದ್ದಾರಂತೆ ಅಲ್ವಾ ಕೊಟ್ಟಿದ್ದ ಸಂಸದರು ತಾನೇ ನನಗೆ ಲಾಸ್ಟ್ ಟೈಮು ಏರ್ಪೋರ್ಟಲ್ಲಿ ಇವರು ಪೊಲೀಸ್ ಬೆಟಾಲಿಯನ್ ಹಾಕಿ ಕೌನ್ಸ್ಲರ್ಗಳನ್ನು ಕರ್ಕೊಂಡು ಬಂದರು ಇವತ್ತು ಪಾಪ ರಾತ್ರಿ ಓಡೋಗ್ತಿದ್ದಾರೆ ಬೇಗ ಬೇಗ ಓಡೋಗ್ತಿದ್ದಾರೆ ಸೆಕ್ಯೂರಿಟಿ ಗನ್ ಮ್ಯಾನು ನೋಡಿ ನಮ್ಮದೊಂದು ಆಡಂಬರ ಇದೆಯಾ ಯಾರಾದರೂ ಕೌನ್ಸ್ಲರ್ಗಳು ತಂದು ಇಳಿಸಿದ್ರು ನಾನು ನಾನು ಆರಾಮಾಗಿ ಬಂದಿಲ್ಲ ಅವ್ರು ಇನ್ನೂ ಅಲ್ಲಿ ಕಾವಲು ಇದ್ದಾರೆ ಕಾವಲು ಕಾಯ್ತಾಯಿದ್ರು ಹತ್ರ ಒಂದೊಂದು ಕೌನ್ಸ್ಲರ್ನು ಕಾದು ಇದು ನನಗೆ ನನ್ನ ಕೌನ್ಸ್ಲರ್ಸ್ ಮೇಲೆ ನಂಬಿಕೆ ಅವ್ರಿಗೆ ನಂಬಿಕೆ ಇಲ್ಲ ನಾನು ಯಾರೋ ತಪ್ಪು ಮಾಡಿದಾಗ ನಾನು ಈ ತಾಲೂಕಿನ ದಣಿರಿ ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡ್ತೀನಿ ಆದರೆ ಇಟ್ಕೊಂಡಿದ್ದೀನಿ ನೋಡೋಣ ಇವತ್ತು ಸಂಸದ್ರ ನಾನು ಒಂದುವರೆಗೆ ಡಿಸೈಡ್ ಆಗಿದೆ ಅಧಿಕಾರ ಇದೆ ಅಧಿಕಾರ ಇದೆ ಅನ್ನೋ ಕಾಣಿಕೆ ಅಧಿಕಾರ ದುಡ್ಡಿಕೆ ಮಾಡಿಕೊಂಡು ಏನು ಬೇಕಾದರೂ ಮಾಡಬೇಕು ಲಾಸ್ಟ್ ಟೈಮ್ ನೀವು ನೋಡಿದ್ದೀರಾ ಪೊಲೀಸವ್ರನ್ನೆಲ್ಲ ಕಳಿಸಿದ್ರು ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆ ನೋಡಿ ಪೊಲೀಸರೆಲ್ಲ ಇಲ್ಲೇ ಇದ್ದಾರೆ ಅವ್ರು ರಾತ್ರಿ ಗಣೇಶ ವಿಸರ್ಜನೆಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಸರ್ ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ದರೆ ಸರ್ ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸ್ಲರ್ಸ್ನ ಸರ್ ಕಾಂಗ್ರೆಸ್ ಐದು ಜನನ ಕರ್ಕೊಂಡು ಹೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಇರ್ತಾರಲ್ಲ ಅವರು ಬಸ್ಸಲ್ಲಿ ಕುರ್ಸಿದ್ದಿದ್ದು ಐದು ಜನ ಕೌನ್ಸ್ಲರ್ಸ್ ಯಾವ ಪಾರ್ಟಿಯಲ್ಲಿ ಗೆದ್ದವರು ನಮ್ಮ ಪಾರ್ಟಿಯಲ್ಲಿ ಸರ್ ಸೊ ನಡೀರಿ ನೋಡೋಣ ಸಂಸದರು ಭಾಳ ಕಾನ್ಫಿಡೆನ್ಸ್ ಆಗಿದ್ದಾರೆ ಒಂದುವರೆಗೆ ನೋಡೋಣ ಜೆ ಡಿ ಎಸ್ ಸದಸ್ಯರು ಅದೇನು ನನಗೆ ಗೊತ್ತಿಲ್ಲ ಜೆಡಿಎಸ್ ಗೊತ್ತಿಲ್ಲ ಡಿ ಸಿ ಎಂ ಶಿವಕುಮಾರ್ ಅವರು